Dasara ಅಂತ ಅಂದ್ರೆ ನಮಗ್ ಪಟ್ ಅಂತ ನೆನ್ಪಿಗೆ ಬರೋದೇ ನಮ್ಮ ಮೈಸೂರು ದಸರಾ. ಅದಾದ್ಮೇಲೆ ನೆನ್ಪಿಗೆ ಬರೋದೇ ಈ ಬೊಂಬೆಗಳ ಹಬ್ಬ. ಈ ಬೊಂಬೆಗಳನ್ನ ಮನೇಲಿ ತುಂಬಾ ಜನ ಇಟ್ಟು ಪೂಜೆ ಮಾಡಿ ಅಲಂಕಾರ ಮಾಡಿ ತುಂಬಾ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ. ಹಾಗೆ ಇವತ್ತು ನಾವೊಂದು ಬೊಂಬೆ ಮನೆ ಹತ್ರ ಇದೀವಿ. ಇಲ್ಲಿ ಕೂಡ ಸಾಕಷ್ಟು ರೀತಿಯಾದಂತಹ ಗೊಂಬೆಗಳಿದೆ. ಹಾಗೆ ತುಂಬಾ ವಿಧ ವಿಧವಾಗಿ ಬೊಂಬೆಗಳನ್ನ ತೋರ್ಸಿದ್ದಾರೆ ಜನಕ್ಕೆ. ಬನ್ನಿ ಒಂದು ವಿಸಿಟ್ ಹಾಕೊಂಡ್ ಬರೋಣ, ಹೇಗೆಲ್ಲ ಅಲಂಕಾರ ಮಾಡಿದ್ದಾರೆ, ಬೊಂಬೆಗಳನ್ನ ಹೇಗೆಲ್ಲ ಕೂರ್ಸಿದ್ದಾರೆ, ಯಾವ ಥೀಮಲ್ಲಿ ಮಾಡಿದ್ದಾರೆ ಅಂತ. ನಮ್ ಜೊತೆ ಈ ಬೊಂಬೆ ಮನೆ ಮಾಲೀಕರಾಗಿರುವಂತಹ ಮಂಜುಳಾ ಮದನ್ ಅವರಿದ್ದಾರೆ. ಅವರೇ ಈ ಗೊಂಬೆಗಳನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಅವ್ರ ಹತ್ರನೇ ಕೇಳೋಣ ಇದ್ರ ಸ್ಪೆಷಾಲಿಟಿ ಏನು, ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ, ಹೇಗೆ ಏನು ಅಂತ.
ನಾವು ಈ ಬೊಂಬೆಗಳನ್ನ ಸುಮಾರು ಇಪ್ಪತ್ತೆಂಟು ವರ್ಷದಿಂದ ಇಡ್ತಾ ಇದ್ದೀವಿ. ಸೊ ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದು ಪಟ್ಟದ ಗೊಂಬೆಯಿಂದ. ಅದು ಮದುವೆಯಲ್ಲಿ ನಮಗೆ ಮದುವೆ ಆಗಿದ್ದ ಹೊಸದ್ರಲ್ಲಿ ಹುಡುಗಿನ ಒಪ್ಪಿಸ್ಬೇಕಾದ್ರೆ ಪಟ್ಟದ ಬೊಂಬೆ ಕೊಡ್ತಾರೆ. ಸೊ ಅದರಿಂದ ನಾವು ಅದು ಸ್ಟಾರ್ಟ್ ಮಾಡ್ತೀವಿ ಬೊಂಬೆದು ಇದೆಲ್ಲ. ಸೊ ನಾನು ಕಲೆಕ್ಟ್ ಮಾಡಿರೋದೆಲ್ಲ ದಶಾವತಾರ, ಅದೊಂದು ಟೆನ್ ಅವತಾರಸ್ಸು, ಅಷ್ಟಲಕ್ಷ್ಮಿ, ನವದುರ್ಗ, ಕೈಲಾಸ ಸೆಟ್ಟು, ಈ ಥರ ತುಂಬ ಕಲೆಕ್ಷನ್ ಮಾಡಿ ಇಟ್ಟಿದ್ದೀನಿ ಇವಾಗ.
ಎಷ್ಟು ಇಯರ್ಸ್ ಇಂದ ಮಾಡ್ತಾ ಇದ್ದೀರಾ? ಈ ಪ್ರತಿ ಸಲಾನು ಈ ಗೊಂಬೆ ಕಲೆಕ್ಷನ್ ಮಾಡ್ಬೇಕಂತ ನಿಮ್ಗೆ ಯಾಕೆ ಅನ್ಸುತ್ತೆ?
ಅದು ಫಸ್ಟ್ ಒಂದು ವರ್ಷ ಇಟ್ಟಿದ್ವಲ್ಲ, ನೆಕ್ಸ್ಟ್ ಟೈಮ್ ಮತ್ತೆ ಇಡಬೇಕು ಅಂತ ಆಸೆ ಬಂತು. ಸೊ ಮತ್ತೆ ನೆಕ್ಸ್ಟ್ ಟೈಮು ತೊಗೊಂಡ್ವಿ. ಮತ್ತೆ ಪ್ರತಿ ವರ್ಷನೂ ಅದು ಎಕ್ಸ್ಟ್ರಾ ಇಡೋಣ ಇಡೋಣ ಅಂತ ಒಂದು ಆಸೆ ಬಂತು. ಸೊ ಅದರಿಂದ ಪ್ರತಿ ವರ್ಷನೂ ಎರಡು ಜೊ ಎರಡು ಜೊತೆ ಮೂರು ಸೆಟ್ಟು ಆ ಥರ ತೊಗೊಂಡು ತೊಗೊಂಡು ಆ ಥರ ಇಡ್ತಾ ಇದ್ವಿ.
ಅಂದ್ರೆ ಎಲ್ಲಿ ತಗೋತೀರಾ ಈ ಗೊಂಬೆಗಳನ್ನ? ಬೆಂಗಳೂರಿನಲ್ಲ ಅಥವಾ ಎಲ್ಲಾದ್ರೂ ಹೋದಾಗ ನೆನ್ಪಿಗೆ ತಗೊಂಡ್ ಬರೋದಾ ಹೇಗೆ?
ಅಂದರೆ ಇದು ಮಲ್ಲೇಶ್ವರಮಲ್ಲಿ ತೊಗೊಂಡಿದ್ವಿ, ಸುಮಾರು ಕಲೆಕ್ಷನ್ಸ್ ಮಾಡಿದ್ದೀವಿ. ಆಮೇಲೆ ಕೃಷ್ಣಗಿರಿ ಅಲ್ಲಿ ಹೋಗಿ ಸುಮಾರು ಒಂದು ಹತ್ತು ಹದಿನೈದು ಸೆಟ್ಟು ತೊಗೊಂಡು ಬಂದಿದ್ದೀವಿ ಅಲ್ಲಿಂದ. ಇದು ರಾಮಾಯಣ ಸೆಟ್ಟು. ಇದು ತುಂಬ ರಾಮಾಯಣ ರಾಮ ಬರ್ತಿಂದ ಹಿಡಿದು ಅಶ್ವಮೇಧ ಯಾಗವರೆಗೂ ಕಲೆಕ್ಟ್ ಮಾಡಿದ್ದೀವಿ. ರಾಮ ಸ್ವಯ ಸೀತೆ ಸ್ವಯಂವರ, ಆಮೇಲೆ ಇದು ರಾಮ ಇದು ರಾವಣ ಸೀತೆನ ಕಿಡ್ನಾಪ್ ಮಾಡ್ತಾ ಇರೋದು, ಅಶೋಕ ವಾಟಿಕಲ್ಲಿ ಇಡೋದು, ಮತ್ತು ರಾವಣನ ದರ್ಬಾರು, ಮತ್ತು ರಾಮ ಸೇತು ಬಂಧನ, ಅದು ಸೇತು ಬ್ರಿಡ್ಜ್ ಕಟ್ತಾ ಇರೋದು, ಆಮೇಲೆ ಅಶ್ವಮೇಧ ಯಾಗ, ಅದನ್ನೆಲ್ಲ ಕಲೆಕ್ಟ್ ಮಾಡಿ ರಾಮಾಯಣ ಸೆಟ್ ಥರ ಮಾಡಿದ್ದೀವಿ. ಫುಲ್ಲು ಇದು ರಿಲೇಟೆಡ್ ಟು ಕೃಷ್ಣದು ಮಾಡಿದ್ದೀವಿ. ಕೃಷ್ಣ ಇದು ಜೈಲಲ್ಲಿ ಹುಟ್ಟಿರೋದು, ಆಮೇಲೆ ವಾಸುದೇವ ಇದರಲ್ಲಿ ಯಮುನಾ ನದಿಲಿ ಕೃಷ್ಣನ ಕರ್ಕೊಂಡು ಹೋಗ್ತಾ ಇರೋದು, ಆಮೇಲೆ ಆದಿಶೇಷ ಹೆಲ್ಪ್ ಮಾಡಿರೋದು, ಆಮೇಲೆ ಇದು ಪಾಟ್ ಹೊಡಿತಾ ಇರೋದು ಒಂದು ಇದಿದೆ, ಸೀಕ್ವೆನ್ಸ್ ಇದೆ. ಆಮೇಲೆ ಕೃಷ್ಣ ಬುಗುರಿ ಆಡ್ತಾ ಇರೋದು, ಆಮೇಲೆ ಇದು ಗೋವರ್ಧನಗಿರಿ, ಕೃಷ್ಣ ಒಂದು ಬೆರಳಲ್ಲಿ ಇದು ಗೋವರ್ಧನಗಿರಿ ನಿಂತ್ಕೊಂಡಿರೋದು, ಆಮೇಲೆ ಕೃಷ್ಣ ತುಲಾಭಾರ, ಈ ಥರ ನಾವು ರಾ ಇದು ಕೃಷ್ಣಂದು ಸೆಟ್ ಮಾಡಿದ್ದೀವಿ. ಇದೆಲ್ಲ ನಮ್ಮ ಟ್ರೆಡಿಷನ್ ಇಂಡಿಯನ್ದು ಕಲ್ಚರ್ ಎಲ್ಲ ಗೊತ್ತಾಗಲಿ ಅಂದ್ಬಿಟ್ಟು ಶ್ರೀಮಂತ ಶಾಸ್ತ್ರದ್ದು ಯಾವ ಥರ ಇರುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ತೋರಿಸಿದ್ದೀವಿ ಇಲ್ಲಿ.
ಆಮೇಲೆ ಇಲ್ಲಿ ಉಪನಯನ ಥ್ರೆಡ್ ಸೆರೆಮನಿ ಅಂತಾರೆ, ಅದು ಯಾವ ಥರ ಮಾಡ್ತಾರೆ ಅಂತ ಅದನ್ನ ತೋರಿಸಿದೀವಿ. ಇದು ಕಾರ್ತಿಕೈ ಪೆಂಗಳ್ ಅಂತ, ಇದು ಒಂದು ಸೆಟ್ ಇದ್ರ ಥರ ಮಾಡಿದ್ದೀವಿ. ಇಲ್ಲಿ ರಂಗನಾಥ ಸ್ವಾಮಿ ಟೆಂಪಲ್ ಯಾವ ಥರ ಇರುತ್ತೆ ಅಂತ ತೋರಿಸಿದೀವಿ. ಅಲ್ಲಿ ರಥೋತ್ಸವ ಎಲ್ಲ ನಡೀತಾ ಇದೆ, ಅದನ್ನ ಕಾನ್ಸೆಪ್ಟ್ ಮಾಡಿದ್ದೀವಿ.
ನಮ್ ಜೊತೆ ಮದನ್ ಸರ್ ಇದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಎಷ್ಟು ಪೇಷನ್ಸ್ ಇಂದ ಅದ್ಭುತವಾಗಿ ಈ ವರ್ಕ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ನೀವು ಕೂಡ ಒಂದ್ ಸೆಕೆಂಡ್ ಬೆರ್ಗಾಗ್ತೀರಾ, ಅಷ್ಟು ಸಖತ್ತಾಗಿ ಈ ವರ್ಕ್ನ ಮಾಡಿದ್ದಾರೆ. ಬನ್ನಿ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಇದು ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರೇನೆ ಚೆನ್ನಾಗಿರುತ್ತೆ. ನಾನು ಅವ್ರ ಹತ್ರನೇ ಕೇಳ್ತಾ ಹೋಗ್ತೀನಿ ಯಾಕೆ ಅವ್ರಿಗೆ ಈ ಐಡಿಯಾ ಬಂತು, ಎಷ್ಟು ವರ್ಷಗಳಿಂದ ಇದೇ ರೀತಿಯಾಗಿ ಬೊಂಬೆಗಳನ್ನ ಕೂರಿಸ್ತಾ ಇದ್ದಾರೆ, ಪ್ರತಿಯೊಂದು ನಾನು ಅವ್ರ ಹತ್ರನೇ ಕೇಳ್ತಾ ಹೋಗ್ತೀನಿ. ಬನ್ನಿ ಸರ್, ನಮಸ್ಕಾರ.
ನಮಸ್ಕಾರ.
ಆ, ನೀವು ಅಯೋಧ್ಯೆ ಥೀಮ್ನಲ್ಲಿ ಮಾಡಿದ್ದೀರಾ ಅನ್ನೋದು ತುಂಬಾ ಕ್ಲಿಯರ್ ಕಟ್ ಆಗಿ ಕಾಣಿಸ್ತಾ ಇದೆ. ಇದ್ರ ವಿಶೇಷತೆ ಏನು? ಆ, ನೋಡೋದಕ್ಕೂ ಕೂಡ ತುಂಬಾ ಮನರಂಜನೆ ಆಗಿದೆ. ಹಾಗಾಗಿ ಇದ್ರ ಬಗ್ಗೆ ನೀವೇ ಹೇಳಿ ನಮ್ಗೆ, ನಮ್ ವೀಕ್ಷಕರಿಗೂ ತಿಳಿಸ್ಕೊಡಿ.
ನಮಸ್ಕಾರ. ಆ್ಯಕ್ಚುಲಿ ಈ ವರ್ಷ ಅಯೋಧ್ಯ ರಾಮ ಜನ್ಮಭೂಮಿ ಓಪನ್ ಆಗಿದ್ದರಿಂದ ನಾವು ಲಾಸ್ಟ್ ಏಪ್ರಿಲ್ನಲ್ಲಿ ಅಯೋಧ್ಯೆ ಹೋಗಿದ್ರಿ. ಅದರಿಂದ ನಾವು ಒಂದು ಅಯೋಧ್ಯೆ ಕಾನ್ಸೆಪ್ಟ್ ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಯೋಧ್ಯೆ ಕಾನ್ಸೆಪ್ಟನ್ನ ಮಾಡಿದ್ದೀವಿ. ನಾನು ಬಿಗಿನಿಂಗಿಂದ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ್ಯಕ್ಚುಲಿ ಇದು ಕೆಳಗಡೆ ಬಂದು ಕೆಳಗಡೆ ಬಂದು ಅಲ್ಲೆಲ್ಲ ನ್ಯಾರೋ ರೋಡ್ಸ್ ಇರೋದ್ರಿಂದ ಅಲ್ಲಿ ಸೈಕಲ್ ರಿಕ್ಷಾಸ್ ಇರೋದ್ರಿಂದ ನಾವು ಅಲ್ಲಿ ಸೈಕಲ್ ರಿಕ್ಷಾ ಇಟ್ಟಿದ್ದೀವಿ. ಆಮೇಲೆ ಇಲ್ಲಿ ಕೆಳಗಡೆ ಬಂದು ರಾಮೋತ್ಸವ ನಡೀತಾ ಇದೆ, ರಾಮಂದು ರಥೋತ್ಸವ ನಡೀತಾ ಇದೆ. ಹಾಗೆ ಮೇಲಕ್ಕೆ ಬಂದರೆ ನಾವು ಇದು ಬಂದು ಮೈನ್ ಟೆಂಪಲ್ಲು. ಅಲ್ಲಿ ಹಿಂದ್ಗಡೆ ಬಂದು ರಾಮ ಲಕ್ಷ್ಮಣ ಸೀತಾ ವಿಗ್ರಹಗಳಿದೆ. ಅದ್ರ ಪಕ್ಕದಲ್ಲಿ ನಾರ್ತ್ ಇಂಡಿಯನ್ಸ್ ಅವರು ಭಜನೆ ಮಾಡೋದ್ರಿಂದ ನಾವು ನಾರ್ತ್ ಇಂಡಿಯನ್ಸ್ ಟೈಪೇ ಬೊಂಬೆಗಳನ್ನ ಇಟ್ಟು ಮಾಡಿದ್ದೀವಿ. ಇವಾಗ ನೆಕ್ಸ್ಟ್ ನಾವು ಬಂದು ದೇವಸ್ಥಾನ ಒಳಗಡೆಗೆ ಹೋಗೋಣ, ಮಹಾದ್ವಾರಕ್ಕೆ. ಮುಂದೆ ನೀವು ಇವಾಗ ಅಭಿಷೇಕ ಪ್ರಾರಂಭ ಮಾಡೋಣ. ರಾಮ ಬಾಲ ರಾಮನಿಗೆ ಅಭಿಷೇಕ ಆಗ್ತಾ ಇದೆ. ಓಕೆ, ಇವಾಗ ಅಭಿಷೇಕ ಆಯಿತು. ಮುಂದೆ ಅಲಂಕಾರ ಮಾಡ್ತಾರೆ ನಮ್ಮ ಅಲ್ಲಿ ಪುರೋಹಿತರು. ಅದು ಅಲ್ಲಿ ರಾಮನ್ಗೆ ಅಲಂಕಾರ ಮಾಡಿರೋದು, ಅಲಂಕಾರ ವಿಗ್ರಹ ಬಂದಿದೆ ಅಲ್ಲಿ. ಈ ಕಾನ್ಸೆಪ್ಟು ನಮ್ಮದು ಫಸ್ಟು ಅಭಿಷೇಕ ಆಗುತ್ತೆ, ಅಭಿಷೇಕ ನಂತರ ಅಲಂಕಾರ, ರಾಮನ್ಗೆ ಅಲಂಕಾರ ಮಾಡಿರೋ ಕಾನ್ಸೆಪ್ಟನ್ನ ನಾವು ಮಾಡಿದ್ದೀವಿ. ಸುಮಾರು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷದಿಂದ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಆಯಾ ವರ್ಷಕ್ಕೆ ಏನೇನು ಇರುತ್ತೆ ಟ್ರೆಂಡ್ ಅದ್ರ ಪ್ರಕಾರ ಕಾನ್ಸೆಪ್ಟ್ ಮಾಡ್ತೀವಿ. ನಾವೆಲ್ಲ ಲೈವ್ ಕಾನ್ಸೆಪ್ಟ್ ಮಾಡೋದು. ಈ ವರ್ಷ ಮೂರು ಲೈವ್ ಕಾನ್ಸೆಪ್ಟ್ ಮಾಡಿದ್ದೀವಿ. ಒಂದು ಬಂದು ಅಯೋಧ್ಯೆ ಟೆಂಪಲ್ಲು, ಇನ್ನೊಂದು ಕಾರ್ಗಿಲ್ ಇಂಡಿಯಾ ಪಾಕಿಸ್ತಾನ್ ವಾರ್ ಆಗೋದು ಇಪ್ಪತ್ತೈದು ವರ್ಷದ ಹಿಂದ್ಗಡೆ ಹೇಗಿತ್ತು ಅಂತ ಅದನ್ನು ತೋರಿಸೋ ಪ್ರಯತ್ನ ಮಾಡಿದ್ದೀವಿ. ಮತ್ತೊಂದು ಬಂದು ವಾರ್ಗಿಲ್ ರೀಸೆಂಟಾಗಿ ಜುಲೈನಲ್ಲಿ ಆಗಿರೋದು, ಅರೌಂಡ್ ಇನ್ನೂರ ಮೂವತ್ತು ಜನ ಸತ್ತೋಗಿದ್ದಾರೆ. ಅದನ್ನು ಪ್ರಯತ್ನ ಮಾಡಿದ್ದೀವಿ, ಯಾವ ಥರ ಮಾಡ್ಬೋದು ಅನ್ನೋದು ಮಾಡಿದ್ದೀವಿ, ಲೈವ್ ಕಾನ್ಸೆಪ್ಟ್ ಅವೆಲ್ಲ.
ಸರ್, ಹಾಗಾದ್ರೆ ನನಗೂ ಕ್ಯೂರಿಯಾಸಿಟಿ ಇದೆ, ಬನ್ನಿ ನಮ್ಮ ಕಾರ್ಗಿಲ್ ಯುದ್ಧ ಹೇಗ್ ನಡೀತು ಅಂತ ಅವ್ರ ಹತ್ರನೇ ಕೇಳಿಸ್ಕೊಂಡ್ ಬರೋಣ. ಅದು ಒಂದು ರೌಂಡ್ ನೋಡ್ಕೊಂಡ್ ಬಂದ್ಬಿಡೋಣ, ಹೇಗೆಲ್ಲ ಇದೆ, ಆ, ನಮ್ಮ ಭಾರತದವರು ಪಾಕಿಸ್ತಾನವ್ರ ಜೊತೆ ಹೇಗೆಲ್ಲ ಫೈಟ್ ಮಾಡಿ ನಾವು ಆ ಯುದ್ಧನ ಗೆದ್ದಿದೀವಿ ಅಂತ ಒಂದ್ಸಲ ಲೈವ್ ಆಗಿ ನೋಡ್ಕೊಂಡ್ ಬಂದ್ಬಿಡೋಣ.
ಇದು ಬಂದು ಕಾರ್ಗಿಲ್ದು ನೈನ್ಟೀನ್ ನೈನ್ಟೀನ್ ನೈಂಟಿ ನೈನಲ್ಲಿ ಆಗಿರೋದು, ಇಂಡಿಯಾ ಪಾಕಿಸ್ತಾನ್ ವಾರ್. ಅದನ್ನು ತೋರಿಸೋ ನಾವು ಪ್ರಯತ್ನ ಮಾಡಿದ್ದೀವಿ. ನೋಡಿ ವೀಕ್ಷಕರೇ, ಅಲ್ಲಿ ಇರೋರು ಪಾಕಿಸ್ತಾನ್ ಸೋಲ್ಜರ್ಸು, ಈ ಕಡೆ ಇಂಡಿಯಾ ಸೋಲ್ಜರ್ಸ್ ಇದ್ದಾರೆ. ಇವಾಗ ವಾರ್ ಇನ್ನೇನು ಸ್ಟಾರ್ಟ್ ಆಗುತ್ತೆ. ಓಕೆ, ಫಸ್ಟು ಪಾಕಿಸ್ತಾನ್ ಅವ್ರು ಸ್ಟಾರ್ಟ್ ಮಾಡ್ತಾರೆ.
ಇವಾಗ ಇಂಡಿಯಾ ಅವರು ಸ್ಟಾರ್ಟ್ ಮಾಡ್ತಾರೆ. ಓಕೆ, ಪಾಕಿಸ್ತಾನ ಅವರು ಸೋತೋಗ್ತಾರೆ, ಇವಾಗ ಇಂಡಿಯಾ ಗೆಲ್ಲುತ್ತೆ. ಇವಾಗ ನಾವು ಕಾರ್ಗಿಲ್ ವಿಜಯೋತ್ಸವವನ್ನು ಮಾಡೋಣ. ಇವಾಗ ಕಾರ್ಗಿಲ್ ವಿಜಯೋತ್ಸವ ಮಾಡ್ತಾ ಇದ್ದೀವಿ.
ಈಗಾಗಲೇ ನಾವು ಲೈವ್ ಕಾನ್ಸೆಪ್ಟ್ನ ನೋಡ್ಕೊಂಡ್ ಬಂದಿದ್ದೀವಿ. ಅಯೋಧ್ಯೆ ದೇವರ ದರ್ಶನ ಕೂಡ ಆಯ್ತು ನಮ್ಗೆ, ಆ ರಾಮ್ಲಲ್ಲಾದು. ಹಾಗೆ ಕಾರ್ಗಿಲ್ ವಾರ್ದು ಕೂಡ ನೋಡಿದ್ವಿ. ಮತ್ತೆ ನಮ್ಮ ಭಾರತದಲ್ಲಿ ನಡೆದಂತಹ ಅತ್ಯಂತ ದುರಂತ ಆಗಿರುವಂತಹ ವಾಯನಾಡ್ನ ಕೂಡ ನೋಡ್ಕೊಂಡ್ ಬಂದ್ವಿ. ಇಷ್ಟೆಲ್ಲ ಇರ್ಬೇಕಾದ್ರೆ ನಮ್ಮ ಮೈಸೂರ್ ದಸರಾನ ಹೇಗ್ ಮರೆಯಕ್ಕಾಗತ್ತೆ? dasara ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ನಮ್ ಜನಕ್ಕೆ ತಟ್ಟಂತ ಬರದೆ ಮೈಸೂರ್ dasara. ಹಾಗಾದ್ರೆ ಮೈಸೂರು ದಸರಾದ ಟೈಮಲ್ಲಿ ಹೇಗಿರತ್ತೆ, ಹೇಗೆಲ್ಲ ಪ್ರೊಸೆಷನ್ಸ್ ನಡೀತಾ ಇರತ್ತೆ, ಇದ್ರ ಬಗ್ಗೆ ಒಂದು ವಿಸಿಟ್ ಹಾಕೊಂಡ್ ಬರೋಣ. ಅವ್ರಿಗೆ ಕೇಳೋಣ ಯಾವ ರೀತಿ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ, ಹೇಗೆಲ್ಲ ಗೊಂಬೆಗಳನ್ನ ತುಂಬಾ ಅಚ್ಚುಕಟ್ಟಾಗಿ ಕೂಡ್ಸಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಕಂಪ್ಲೀಟ್ ಮೈಸೂರ್ನೇ ನಾವಿಲ್ಲಿ ನೋಡ್ಬೋದು, ಚಾಮುಂಡಿ ಬೆಟ್ಟ ಎಲ್ಲಾನು. ಇದ್ರ ಬಗ್ಗೆ ಹೇಳ್ತಾ ಹೋಗಿ.
ಓಕೆ, ನಾವು ಫಸ್ಟು ಫುಲ್ ಮೈಸೂರು ಸೆಟಪ್ ಮಾಡಿದ್ದೀವಿ. ಇದರಲ್ಲಿ ಫಸ್ಟು ಮೈಸೂರು dasara ಪ್ರೊಸೆಷನ್ ನಡೀತಾ ಇದೆ, ಜಂಬೂ ಸವಾರಿ. ಅದರಲ್ಲಿ ಕೆ ಆರ್ ಸರ್ಕಲ್ ಆಗಲಿ, ಅದ್ರ ಹಿಂದ್ಗಡೆನೆ ಮೈಸೂರು ಪ್ಯಾಲೇಸ್ ಬರುತ್ತೆ. ಅದಾದಮೇಲೆ ಮೈಸೂರು ಚಾಮುಂಡಿ ಹಿಲ್ಸ್, ಅಂದರೆ ಮೈಸೂರಿಂದ ಹದಿಮೂರು ಕಿಲೋಮೀಟ್ರು ಮೇಲ್ಗಡೆ ಇದೆ ಅದನ್ನು. ಅದಕ್ಕೆ ತಕ್ಕಂತೆ ರಸ್ತೆಗಳನ್ನು ಮಾಡಿ ಅದು ಇಪ್ಪತ್ತು ಕಿಲೋಮೀಟ್ರು ಮೂವತ್ತು ಕಿಲೋಮೀಟ್ರು ಮಾಡಿದ್ದೀವಿ. ಮಧ್ಯದಲ್ಲಿ ಲಲಿತ್ ಮಹಲ್ ಪ್ಯಾಲೇಸನ್ನು ತೋರಿಸಿದ್ದೀವಿ. ಲಲಿತ್ ಮಹಲ್ ಪ್ಯಾಲೇಸ್ ಆದಮೇಲೆ ಮುಂದಕ್ಕೆ ಹೋಗ್ತಾ ನಂದಿ ದೇವಸ್ಥಾನ ಬರುತ್ತೆ, ಆ ನಂದಿ ದೇವಸ್ಥಾನನೂ ತೋರಿಸಿದ್ದೀವಿ. ಅಲ್ಲಿಂದ ಮಹಿಷಾಸುರ ಮರ್ದಿನಿ ಮೇಲ್ಗಡೆ ಪಾರ್ಕಿಂಗ್ ಮಾಡಿ ಮಹಿಷಾಸುರ ಸ್ಟ್ಯಾಚು ಇದೆ. ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವಿಷ್ಟು ಮೈಸೂರದು ಇದು. ಅದಾದ ಮೇಲೆ ಮೈಸೂರಿನ ದ ಕೇಂದ್ರ ಕಾರಾಗೃಹನ ಮಾಡಿದ್ದೀವಿ. ಆಮೇಲೆ ಅಲ್ಲಿ ಕೆ ಆರ್ ಹಾಸ್ಪಿಟಲ್ ಇದೆ. ಕೆ ಆರ್ ಹಾಸ್ಪಿಟಲಲ್ಲಿ ಎಮರ್ಜೆನ್ಸಿ ವಾರ್ಡ್ ಆಗಿ ತೋರಿಸಿ ಡಾಕ್ಟ್ರು ಟ್ರೀಟ್ಮೆಂಟ್ ಕೊಡ್ತಾ ಇರೋ ಥರ ತೋರಿಸಿದ್ದೀವಿ. ಅಲ್ಲಿಂದ ನಾವು ಅಬ್ಬೂರು ಗ್ರಾಮಕ್ಕೆ ಬರ್ತೀವಿ. ಅಬ್ಬೂರು ಗ್ರಾಮದಲ್ಲಿ ಮೈನ್ಲಿ ಬಂದು ಮ ಗ್ರಾಮ ಮಾರುಕಟ್ಟೆ ಇದೆ, ಮಾರುಕಟ್ಟೆ ಇದೆ. ಅಲ್ಲಿಂದ ಸ್ಕೂಲ್ ಇದೆ. ತೆಂಗಿನ ಗಿಡ ಮೇಲಕ್ಕೆ ಹತ್ತಿ ಕಾಯಿ ಕೀಳ್ತಾನೆ ನೋಡಿ, ಇದು ನಮ್ಮ ಸ್ಪೆಷಾಲಿಟಿ. ಇದು ಮನುಷ್ಯ ಮೇಲಕ್ಕೆ ಹೇಗೆ ಹತ್ತಾನೆ ಅಂತೇಳಿ ಅವನು ಮೇಲ್ಗಡೆ ಹತ್ತಿ ಕಾಯಿ ಕೀಳೋ ಕಾನ್ಸೆಪ್ಟನ್ನ ನಾವು ಮಾಡಿದ್ದೀವಿ. ಆಮೇಲಿಂದ ನಾವು ಬಂದು ಗ್ರಾ ಗ್ರಾಮಕ್ಕೆ ಬರ್ತಾ ಇದ್ದೀವಿ. ಇಲ್ಲಿ ವಿಲೇಜ್ನಲ್ಲಿ ಯಾವ್ಯಾವ ಥರ ಇರ್ತಾರೆ, ಹೊಲ ಮಾಡೋದಾಗಲಿ, ಗಾಂಧಿ ಸ್ಟ್ಯಾಚ್ಯೂ ಆಗಲಿ, ತರಕಾರಿಗಳು ತೊಗೊಂಡೋಗೋದು. ಆಮೇಲೆ ಒಂದು ಮ ತಾಯಿ ನೀರು ತೊಗೊಂಡು ಹೋಗ್ತಾಯಿದ್ರೆ ತಾಯಿ ಹಿಂದ್ಗಡೆ ಮಗು ಓಡಿ ಓಡಿ ಬರುತ್ತೆ, ಬೋರ್ವೆಲ್ಲಿಂದ ತೊಗೊಳ್ಳೋದು. ಆಮೇಲೆ ಇಲ್ಲಿ ಸಂಡಿಗೆ ಎಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ಟೈಲರ್ ಇದ್ದಾರೆ, ಆಲ್ಟ್ರೇಷನ್ ಟೈಲರು, ಅವರು ಕೂತ್ಕೊಂಡು ಅಲ್ಲಿ ಬೀದಿನಲ್ಲಿ ಟೈಲರಿಂಗ್ ಮಾಡ್ತಾ ಇದ್ದಾರೆ. ಆಮೇಲೆ ನೀವು ಅಬ್ಸರ್ವ್ ಮಾಡಿದ್ರೆ ಮನೆ ಮೇಲೆ ಹೆಂಚಿನ ಮೇಲೆ ಒಂದು ಕೋತಿನೂ ಕೂತಿದೆ ಅಲ್ಲಿ.
ಇಲ್ಲಿ ಹಸು ಹಾಲು ಕರೀತಾ ಇದ್ದಾರೆ. ಇವಿಷ್ಟು ವಿಲೇಜ್ ಸೆಟಪ್ಪಲ್ಲಿ ಮಾಡಿರೋದು. ಇದು ಬಂದು ಕೆ ಸಿ ಎ ಸ್ಟೇಡಿಯಂ ಬ್ಯಾಂಗ್ಳೂರಲ್ಲಿ. ಇದು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೀತಾ ಇದೆ ಇಲ್ಲಿ. ಇದನ್ನು ನೀವು ನೋಡ್ಬೋದು. ಆಮೇಲೆ ಇಲ್ಲಿ ಬಂದು ಯೋಗ ಸೂರ್ಯ ನಮಸ್ಕಾರ ಆಗ್ತಾ ಇದೆ, ಮಾಡ್ತಾ ಇದೆ. ಆಮೇಲೆ ಅಲ್ಲಿಂದ ಫುಟ್ಬಾಲ್ ಸ್ಟೇಡಿಯಂಗೆ ಹೋಗ್ತೀವಿ ನಾವು, ಬೆಂಗಳೂರು ಫುಟ್ಬಾಲ್ ಸ್ಟೇಡಿಯಂಗೆ. ಆಮೇಲೆ ಭರತನಾಟ್ಯಂ ಇದೆ. ಆಮೇಲೆ ಅಲ್ಲಿ ನೋಡಿದ್ರೆ ನೀವು ಕಂಪ್ಯೂಟರ್ಸು, ಕೀಬೋರ್ಡು, ಮೌಸು ಎಲ್ಲ ಅಬ್ಸರ್ವ್ ಮಾಡ್ಬೋದು. ಹಿಂದ್ಗಡೆ ಲೈಬ್ರರಿ ಇದೆ. ಆಮೇಲೆ ಅಲ್ಲಿ ನೋಡ್ಬೋದು ಇದು ಗೋಲ್ಡನ್ ಗೇಟ್ ಇದೆ, ಅಮೇರಿಕಾದ ಗೋಲ್ಡನ್ ಗೇಟು. ಆಮೇಲೆ ಹಸುಗಳು, ಗಿಡಗಳೆಲ್ಲ ಇದೆ. ಆಮೇಲೆ ನಮ್ಮ ಹಳೆ ಕಾಲದ್ದು ನಾಣ್ಯಗಳು, ಈಗಿನ ಕಾಲದವ್ರು ಯಾರಿಗೂ ಗೊತ್ತಿರೋಲ್ಲ ಅಂದ್ಬಿಟ್ಟು ಒಂದು ಪೈಸಾ, ಎರಡು ಪೈಸಾ, ಐದು ಪೈಸಾ ಹಳೆ ಕಾಲದ ನಾಣ್ಯಗಳು, ಒಂದು ರೂಪಾಯಿ, ಎರಡು ರೂಪಾಯಿ ಅದೆಲ್ಲ ಇಟ್ಟಿದ್ದೀವಿ. ಆಮೇಲೆ ಹಾಗೆ ಬಂದರೆ ಕಾರ್ ಗ್ಯಾರೇಜ್ ಇದೆ ಅಲ್ಲಿ. ಕಾರ್ ಗ್ಯಾರೇಜ್ನಲ್ಲಿ ಮೆಕ್ಯಾನಿಕ್ ಎಲ್ಲ ಕಾರ್ ರಿಪೇರಿ ಮಾಡೋ ಥರ ಮಾಡ್ತಾ ತೋರಿಸಿದ್ದೀವಿ ಅದನ್ನು. ಆಮೇಲೆ ಈ ಕಡೆ ಬಂದು ಫ್ರೂಟ್ ಮಾರ್ಕೆಟ್ ಇದೆ ಅದು.
ನೋಡಿದ್ರಲ್ಲ, ಮೈಸೂರು ದಸರಾ ಕೂಡ ನಮ್ಗೆ ಒಂದು ಬೊಂಬೆಗಳಲ್ಲೇನೆ ತೋರಿಸ್ಬಿಟ್ರು. ಅಷ್ಟು ಅದ್ಭುತವಾಗಿ, ಅಷ್ಟು ಅಚ್ಚುಕಟ್ಟಿಂದ, ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಬಂದವ್ರಿಗೆಲ್ಲರಿಗೂ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರೆ ನನಗೆ ನೋಡಿ ಖುಷಿ ಆಗತ್ತೆ. ಈ ಎನರ್ಜಿ ಎಲ್ಲಿಂದ ಬರುತ್ತೆ ಸರ್ಗೆ ಅಂತ ಒಂದ್ಸಲ ಅವ್ರನ್ನೇ ಕೇಳೋಣ. ಹಾಗೆ ಆ ಪೇಷನ್ಸ್, ಅದು ಪ್ರತಿಯೊಂದನ್ನು ಅಷ್ಟು ನೀಟಾಗಿ ಆರ್ಗನೈಸ್ ಮಾಡೋದು, ಅಷ್ಟು ಬೊಂಬೆಗಳು ನನಗೆ ಗೊತ್ತಿರೋ ಹಾಗೆ ಇಲ್ಲಿ ಒಂದು ಐನೂರಕ್ಕೂ ಹೆಚ್ಚು ಬೊಂಬೆಗಳು ಇರ್ಬೋದೇನೋ. ಸೊ ಬನ್ನಿ, ನಾನು ಅವ್ರನ್ನೇ ಕೇಳ್ತೀನಿ. ಸರ್, ಹೇಗೆ ನಿಮ್ಗೆ ಇಷ್ಟೊಂದು ಪೇಷನ್ಸ್, ಹಾಗೆ ಇಷ್ಟೊಂದು ಇನೋವೇಟಿವ್ ಆಗಿ ಹೇಗೆ ಯೋಚನೆ ಮಾಡಿದ್ರಿ ಅನ್ನೋದು?
ಆ್ಯಕ್ಚುಲಿ ಪ್ರತಿ ವರ್ಷ ಈ ಥರ ಲೈವ್ ಕಾನ್ಸೆಪ್ಟ್ಸ್ ಎಲ್ಲ ಮಾಡ್ತೀವಿ. ಬಟ್ ನಮಗೆ ಖುಷಿ ಆಗುತ್ತೆ ಜನ ಬಂದು ನೋಡಿದ್ರೆ. ನಾವು ಮಾಡೋದಕ್ಕಿಂತ ನಾವು ಇಬ್ರು ಗಂಡ ಹೆಂಡತಿ ಇಬ್ರು ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ಡೇ ನೈಟ್ ವರ್ಕ್ ಮಾಡ್ತಾ ಇದ್ದೀವಿ. ಬಟ್ ನಮಗೆ ವಿ ಜನಗಳು ಬಂದು ಬೊಂಬೆ ನೋಡಿ ಅವ್ರು ಖುಷಿ ಪಟ್ಟರೆ ಅದರಲ್ಲೇ ನಮಗೂ ಖುಷಿ ಆಗುತ್ತೆ.
ಸರ್, ಇಪ್ಪತ್ತೈದು ವರ್ಷ ಅಂತಂದ್ರೆ ಪ್ರತಿ ಬಾರಿನೂ ಈ ತರ ಮಾಡಕ್ಕೆ ಒಂದು ಉತ್ಸಾಹ ಹೆಂಗ್ ಬರುತ್ತೆ ನಿಮ್ಗೆ ಅಂತ? ಈಗ ನಮ್ ಜನರೇಷನ್ ಅವರಂತೂ ಒಂದ್ ನೋಡ್ಕೊಂಡ್ ಬರೋಣ ಬನ್ನಿ ಅಂತಂದ್ರು ಕೂಡ ಅಯ್ಯೋ ಯಾರು ಹೋಗ್ತಾರಪ್ಪ ಅಂತಾರೆ. ನಿಮ್ ಎನರ್ಜಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸೊ ಹೇಳಿ, ಅದ್ರ ಬಗ್ಗೆ ಹೇಳಿ, ಹೇಗ್ ಅನ್ಸುತ್ತೆ ಇಬ್ರು ಜೊತೆಲಿ ಕೂತು ಮಾಡ್ತೀರಾ?
ಅದೇನಂದ್ರೆ ಒಂದ್ಸಲ ಸ್ಟಾರ್ಟ್ ಮಾಡಿದ್ರೆ ಎಲ್ಲರೂ ಬಂದು ಅದನ್ನ ಇಷ್ಟಪಟ್ಟರೆ ಇನ್ನೂ ಒಂದ್ಸಲ ಇನ್ನೂ ಜಾಸ್ತಿ ಮಾಡಬೇಕು ಅಂತ ನಮಗೂ ಒಂದು ಆಸೆ ಆಗತ್ತೆ. ಸೊ ಅದರಿಂದ ನಮಗೆ ಜನಗಳಿಂದನೇ ಒಂದು ಪ್ರೋತ್ಸಾಹ, ನೆಕ್ಸ್ಟ್ ಏನು ಮಾಡೋದು, ಇನ್ನೂ ಚೆನ್ನಾಗಿ ಮಾಡೋಣ ಅಂತ ಒಂದು ಆಸೆ ಇರುತ್ತೆ.
ನನ್ಗೆ ಆಗ್ಲಿಂದ ಒಂದು ಕ್ವಶನ್ ತಲೆಯಲ್ಲಿ ಕಾಡ್ತಾ ಇದೆ ಸರ್. ಬಂದ ಇಂಟ್ರೋ ಇಂದ ಬಂದ್ಮೇಲೆ ನಾನು ಅಲ್ಲಿ ಅಬ್ದುಲ್ ಕಲಾಂ ಅವ್ರ ಫೋಟೋ ನಿಮ್ ಜೊತೆಲಿ ನೋಡಿದೀನಿ, ಹಾಗೆ ಅವ್ರು ನಿಮ್ ಮಗ ಅನ್ಸುತ್ತೆ.
ಹೌದು.
ಅದೇನಾದ್ರೂ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದಾದ್ರೆ?
ಯಾ ಆ್ಯಕ್ಚುಲಿ ಅವರು ನಮ್ಮ ಮಗ ಐದನೇ ಕ್ಲಾಸ್ನಲ್ಲಿದ್ದಾಗ ಫಸ್ಟ್ ಟೈಮ್ ಅಬ್ದುಲ್ ಕಲಾಂ ಪ್ರೆಸಿಡೆಂಟ್ ಆದಾಗ ಟೂ ತೌಸಂಡ್ ಟೂನಲ್ಲಿ ಅವನೊಂದು ಸ್ಕೂಲ್ ಪ್ರಾಜೆಕ್ಟ್ ಕೊಟ್ಟಿದ್ರು ಮ್ಯಾಥಮೆಟಿಕ್ಸ್ದು. ಆವಾಗ ಅದರಲ್ಲಿ ಅವನು ಕ್ಲಾಕ್ ಮಾಡಿ, ಇಂಡಿಯನ್ ಕ್ಲಾಕ್ ಮಾಡಿ ಒಂದೊಂದು ಅವರ್ಗೆ ಒಂದೊಂದು ಪ್ರೆಸಿಡೆಂಟ್ ಹಾಕಿ ಟ್ವೆಲ್ತ್ Presidential election, but eleventh president of India ಅವರು. ಅದರಿಂದ ಅವರೊಂದು ಸ್ಕೂಲ್ ಪ್ರೆಸೆಂಟ್ ಮಾಡಿದ, ಅದು ನ್ಯೂಸ್ ಪೇಪರ್ನಲ್ಲೆಲ್ಲ ಬಂದಿತ್ತು. ಆಮೇಲೆ ಅಬ್ದುಲ್ ಕಲಾಂಗೆ ಅವನು ಇಂಡಿಯಾ ಫ್ಲ್ಯಾಗ್ ಬ್ಯಾಕ್ಗ್ರೌಂಡ್ ಕೊಟ್ಟು ಕ್ಲಾಕ್ನ ಅವ್ರಿಗೆ ಪ್ರೆಸೆಂಟ್ ಮಾಡ್ದ. ಅಬ್ದುಲ್ ಕಲಾಂ ಅವ್ರಿಗೆ ಕೊಟ್ಟಿದ್ದು, ಅದು ಇನ್ನೂ ಅವ್ರ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ. ಆಮೇಲೆ ಸೆಕೆಂಡ್ ಟೈಮ್ ಬಂದು ಅವರು ಇನ್ನೊಂದ್ಸಲಿ ಟೂ ತೌಸಂಡ್ ಟೆನ್ನಲ್ಲಿ ಒಂದ್ಸಲಿ ಅವ್ರನ್ನ ಮೀಟ್ ಮಾಡೋ ಅವಕಾಶ ಸಿಕ್ತು ನಮಗೆ. ಅವರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಗೆ ಬಂದಿದ್ದರು. ಅಲ್ಲಿ ನಮ್ಮ ಅವ್ರನ್ನ ಮೀಟ್ ಮಾಡೋ ನಮಗೆ ಅವಕಾಶ ಸಿಕ್ತು. ಅದರಿಂದ ಎರಡು ಬಾರಿ ಅವರನ್ನು ನಾವು ಮೀಟ್ ಮಾಡಿದ್ದೀವಿ.
ಹೇಗೆ ಅನ್ನಿಸ್ತಾ ಇದೆ ಅಂದರೆ ಅತ್ಯದ್ಭುತ. ನಾನು ಚಿಕ್ಕವನಾಗಿದ್ದಾಗ ಮಲ್ಲೇಶ್ವರದಲ್ಲಿ ಒಂದು ಮನೆಗೆ ಹೋಗ್ತಿದ್ದೆ. ಆ ಮನ್ ಮನೆಯಲ್ಲಿ ಒಂದು ಬೊಂಬೆ ರೋಬೋಟ್ ಥರ ಮಾತಾಡ್ತಾ ಇತ್ತು. ಅಯ್ಯೋ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನಾವು ಅನ್ಕೊತಾ ಇದ್ವಿ ಅಷ್ಟೇ ಹೊರತು, ಇಲ್ಲಿ ಬಂದು ನೋಡಿದ್ರೆ ಈ ಕಾನ್ಸೆಪ್ಟು ನಾನು ಎರಡು ಮೂರು ವರ್ಷದಿಂದ ಬರ್ತಾ ಇದ್ದೀನಿ, ಬಂದು ನೋಡ್ತಾ ಇದ್ದೀನಿ. ಪ್ರತಿ ವರ್ಷವೂ ಕಾನ್ಸೆಪ್ಟು ಚೇಂಜ್ ಮಾಡ್ತಾರೆ. ಈ ವರ್ಷಕ್ಕೆ ಅಡಾಪ್ಟ್ ಫಾರ್ ಎಕ್ಸಾಂಪಲ್ ಅಯೋಧ್ಯ, ಅಯೋಧ್ಯನಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಆಯಿತು. ಆದ್ದರಿಂದ ಶ್ರೀರಾಮನ ಪ್ರತಿಷ್ಠಾಪನೆ, ಆ ಶ್ರೀರಾಮರಿಗೆ ಅಭಿಷೇಕ ಮಾಡೋದು, ಆಮೇಲೆ ಶ್ರೀರಾಮರಿಗೆ ಅಲಂಕಾರ ಮಾಡಿರೋದು, ಈ ಥರ ಒಂದು ಲೈವ್ ಆಗಿ ಒಂದು ಪ್ರೆಸೆಂಟ್ ಮಾಡಿರೋದು ನಾನು ಇದುವರೆಗೂ ನೋಡೇ ಇಲ್ಲ. ನಿಜವಾಗ್ಲೂ ಅವರು ಪಾಪ ಎಷ್ಟರ ಮಟ್ಟಿಗೆ ಶ್ರಮಿಸಿರಬೇಕು, ಎಷ್ಟರ ಮಟ್ಟಿಗೆ ಅದನ್ನ ಕಾನ್ಸೆಪ್ಚುಯಲೈಟ್ ಮಾಡಿ ಅದನ್ನ ಪ್ರಾಕ್ಟಿಕಲ್ ಆಗಿ ಒಂದು ಬೊಂಬೆನಲ್ಲಿ ಮಾಡುವಂಥದ್ದು ಇದೆಯಲ್ಲ, ಅದು ನಿಜವಾಗ್ಲೂ ಅತ್ಯದ್ಭುತ. ಪ್ರತಿಯೊಬ್ಬರು ನೋಡಬೇಕಾದ್ದು ಈ ಇನ್ಸ್ಪಿರೇಷನ್. ಅವರು ಒಂದು ಮನಸ್ಸಿನಲ್ಲಿ ಅವರು ಒಂದು ಎಷ್ಟು ಒಂದು ಎಂಥೂಸಿಯಾಸಮ್ ಇದೆ, ಆ ಎಂಥೂಸಿಯಾಸಮ್ನ ಪ್ರತಿಯೊಬ್ಬರು ಕರ್ನಾಟಕದಲ್ಲಿ ಇರೋರು ಪ್ರತಿಯೊಬ್ಬರೂ ಅದೇ ಥರ ಕಲ್ತ್ಕೊಳ್ಳಿ, ಅದೇ ಥರ ಮಾಡಲಿ ಅಂತ ನನ್ನ ಇಷ್ಟ ಅಂತ ಅನಿಸುತ್ತೆ.
ನನಗಂತೂ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂತ ಹೇಳಿದರೆ ನಾನು ಮೂಲತಃ ಮಂಗಳೂರಿನವಳು. ನಮಗೆ ಅಲ್ಲಿ ನವರಾತ್ರಿ ಅಂತ ಹೇಳಿದರೆ ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡೋದು, ಬರೋದು ಅಷ್ಟೇ. ಬೊಂಬೆಗಳು ಅದೆಲ್ಲ ಏನೂ ಇದಿಲ್ಲ. ಅಂದರೆ ಶಾರದಾ ದೇವಿಯನ್ನು ಇಡ್ತಾರೆ, ಅದು ಸಾರ್ವಜನಿಕವಾಗಿ. ಇಲ್ಲಿ ಹಾಗಲ್ಲ, ಇಲ್ಲಿ ಎಲ್ಲ ಪೌರಾಣಿಕ ಹಿನ್ನೆಲೆ ಯೂಸ್ ಮಾಡಿಕೊಂಡು ಒಂದೊಂದು ರೀತಿಯಲ್ಲಿ ಬೊಂಬೆಗಳನ್ನು ಇಟ್ಟಿದ್ದಾರೆ. ಅದಂತೂ ನೋಡಲಿಕ್ಕೆ ತುಂಬ ಸಂತೋಷ ಆಗ್ತದೆ. ಅಷ್ಟೇ ಅಲ್ಲದೆ ರಾಮ ಜನ್ಮಭೂಮಿ, ವಯನಾಡು, ಕಾರ್ಗಿಲ್ ವಾರ್ ಇಂಥ ಎಲ್ಲ ಕಾನ್ಸೆಪ್ಟ್ ಇಟ್ಕೊಂಡು ಎಷ್ಟು ಕ್ರಿಯೇಟಿವ್ ಆಗಿ ನಮ್ಮ ಮದನ್ ಅಂಕಲ್ ಮಾಡಿದ್ದಾರೆ ಅಂತ ಹೇಳಿದರೆ ಅದನ್ನು ವರ್ಣಿಸಲಿಕ್ಕೆ ಆಗೋದಿಲ್ಲ. ತುಂಬ ಖುಷಿ ನಮಗೆ. ಯಾವತ್ತು ಪ್ರತಿ ವರ್ಷ ನಾವು ವೆಯ್ಟ್ ಮಾಡ್ತಾ ಇರ್ತೇವೆ ಇಲ್ಲಿ ಬರಲಿಕ್ಕೆ.
ಅಂದ್ರೆ ಪ್ರತಿ ವರ್ಷನೂ ಇಲ್ಲಿ ಬರ್
ಹೊಸ ಹೊಸ ಕಾನ್ಸೆಪ್ಟ್ ಇಟ್ಕೊಂಡು ಅವ್ರು ಮಾಡ್ತಾರೆ. ಲಾಸ್ಟ್ ಟೈಮ್ ಚಂದ್ರಯಾನದ ಮಾಡಿದರು, ಅದೊಂದು ಸ್ಪೆಷಲ್ ಆಗಿತ್ತು. ಈ ಸಲ ಅದೇ ಕಾರ್ಗಿಲ್ ವಾರ್, ವಯನಾಡಿದು, ಹಾಗೆ ರಾಮ ಜನ್ಮಭೂಮಿ ಕೂಡ ಹಾಗೆ.
ನಮಗೂ ಅದೇ ತುಂಬ ಆಶ್ಚರ್ಯ ಆಗುತ್ತೆ. ಎಷ್ಟು ಕಲೆಕ್ಷನ್ನು, ವಾಸ್ಟ್ ಕಲೆಕ್ಷನ್, ಎಲ್ಲೆಲ್ಲಿಂದ ತರ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಒಂದೊಂದು ಕಾನ್ಸೆಪ್ಟ್ಗೂ ಅಂದರೆ everything has got theme, theme basis ಮೇಲೆ ಮಾಡ್ತಾರೆ. ದುರ್ಗೆ ನವದುರ್ಗೆಯರು ಬೇರೆ, ಅಲ್ಲಿ ರಾಮಾಯಣ ಬೇರೆ, ಅಲ್ಲಿ ಮೈಸೂರು ದಸರಾ ಪ್ಲಸ್ ಆ ಸ್ಟೇಡಿಯಮ್ಸು ಆಲ್, ಇಲ್ಲಿ ಕಾರ್ಗಿಲ್ದು, then ವಯನಾಡ್ದು, ಕೃಷ್ಣಾವತಾರಗಳು ಎಲ್ಲ ನೋಡೋಕ್ಕೇನೆ ಒಂಥರ ತುಂಬಾ ಏನು ಹೇಳೋಕ್ಕೆ ಆಗಲ್ಲ. We cannot just express our happiness. ತುಂಬ ಖುಷಿ. ಅಯೋಧ್ಯದಂತೂ ಇದ್ದೇ ಹೇಳಂಗೆ ಇಲ್ಲ. It's extraordinary. ಎಷ್ಟು ತಲೆ ಉಪಯೋಗಿಸಿ ಮಾಡಿದ್ದಾರೆ ಅಂದರೆ ನನ್ ನಮ್ಗೆ ತುಂಬ ಖುಷಿ ಆಗುತ್ತೆ. We wish him all the best.
ಬೊಂಬೆ ಮನೇಲೇ ಇದ್ದೀನಿ. ಇದೇನು ನನಗೆ ಅಂತಂದರೆ, ಈಗಿನ ಪರಿಸ್ಥಿತಿ ಒಳಗೆ ಸನಾತನ ಧರ್ಮನೇ ಮರೀತಾ ಇರುವಂಥ ಇದರಲ್ಲಿ ಒಂದು ಎಚ್ಚರಿಕೆ ಕೊಡುವಂಥ ಇಂಥ ಒಂದು ಅದ್ಭುತ ಪಾತ್ರ ಇಲ್ಲಿ ತೋರಿಸ್ತಾ ಇದ್ದಾರಲ್ಲ, ಇದು ನಿಜಕ್ಕೂ ಆಶ್ಚರ್ಯ, ಸಂತೋಷ ಆಗತ್ತೆ. ಆಶ್ಚರ್ಯ ಅನ್ನೋದಕ್ಕಿಂತ ಸಂತೋಷ ಆಗತ್ತೆ. ನಾವು ಹಳೆ ಕಾಲದಲ್ಲೆಲ್ಲ ಮರೀತಾ ಇರೋದನ್ನು ಇಷ್ಟು ಚೆನ್ನಾಗಿ ವರ್ಣಿಸಿ ತಿರ್ಗಾ ನಮ್ಮನ್ನು ತಿರ್ಗಾ ಹಳೆಯ ನಾವು ಯಾವ ಸಂಸ್ಕೃತಿಯಿಂದ ಬಂದಿದ್ದೀವಿ ಅನ್ನೋದನ್ನು ಎತ್ತಿ ಹಿಡಿಯುವಂಥ ತೋರಿಸ್ತಾ ಇರೋ ಇಂಥ ಮಹಾನ್ ಕಾರ್ಯ ಯೋಚಿಸೋಕ್ಕೂ ಕೂಡ ಸಾಧ್ಯ ಇಲ್ಲ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅವರ ಈ ಒಂದು ಕಲಾತ್ಮಕ ವಿದ್ಯೆಗೆ ನಂದೊಂದು ಸಲಾಂ. ಎಷ್ಟೇ ಇಷ್ಟು ಚೆನ್ನಾಗಿ ಮಾಡಿರಬೇಕು ಅಂತ ಇಂಥದನ್ನು ಜನಗಳಿಗೆ ತುಂಬ ಚೆನ್ನಾಗಿ ತೋರಿಸ್ಬೇಕು. ನಿಮ್ಮ ಮಾಧ್ಯಮದವರು ತೋರಿಸ್ತು ಅಂತ ಅಂದ್ಬಿಟ್ಟು ತಿರ್ಗಾ ಅವರಲ್ಲಿ ಒಂದು ಅಭಿರು ಅಭಿರುಚಿ ಉದ್ ಉದ್ ಉದ್ಭವ ಆಗಬೇಕು. ಇಂಥ ಒಂದು ಮಹತ್ ಕಾರ್ಯ ಮಾಡ್ತಾ ಇರುವಂಥ ಇಂಥ ಚಿಕ್ಕ ವಯಸ್ಸಿನವ್ರುಗಳಿಗೆ ಇನ್ನೂ ಉತ್ತೇಜನ ಕೊಡಬೇಕು. ಇಂಥ ಕೆಲಸ ಮಾಡೋದು ಸುಲಭ ಅಲ್ಲ, ಇದಕ್ಕೆ ಶ್ರದ್ಧೆ ಬೇಕು. ಆ ಶ್ರದ್ಧಾಭಾವನೆ ಎಲ್ರಿಗೂ ಹುಟ್ಕುವಂಥ ಯೋ ಕೆಲಸ ಇವರು ಮಾಡ್ತಾ ಇದ್ದಾರೆ. ಇದರಿಂದ ನಮಗೆ ತುಂಬ ತುಂಬ ಸಂತೋಷ ಆಗಿದೆ. ಈ ಥರ ಇಷ್ಟರ ಮಟ್ಟಿಗೆ ಒಂದು ನಿಜಸ್ಥಿತಿ ಒಂದು ಒಂದು ಪ್ರಾಣ ಕೊಟ್ಟಂಗೆ ಇದೆ. ಪ್ರಾಣ ಅಂದರೆ ಏನು, ಒಂದು ಲೈವ್ಲಿ ಇಷ್ಟು ಚೆನ್ನಾಗಿ ಮಾಡಿರೋದನ್ನು ಕಂಡು ತುಂಬ ಸಂತೋಷ ಆಗ್ತಾ ಇದೆ.
ಸುತ್ತಿ ಸುತ್ತಿ ದೇಶ ದೇಶ, ಮನೆ ಮನೆ, ಎಲ್ಲೇ ನೋಡಿದ್ರು ಇದು ಈಗ ದಸರಾದ ವಿಶೇಷ. ಈ dasara ವಿಶೇಷನ ನಾವು ಹೇಳೋದು ಒಂದು, ನೋಡೋದು ಒಂದು. ಆದರೆ ಪ್ರತಿ ಮನೆಯಲ್ಲೂ ಇದನ್ನು ಆಚರಿಸೋದಿದೆಯಲ್ಲ, ಅದು ತುಂಬ ವಿಶೇಷ. ಇದು ಇವತ್ತಿನದಲ್ಲ. ಯಾವಾಗ ಮೈಸೂರಿನಲ್ಲಿ ಮೆರವಣಿಗೆ ಶುರುವಾಯಿತೋ ಆವಾಗಿನಿಂದಾನು ನನ್ನ ಮನೆಯಲ್ಲೂ ನಡೀತಾ ಇತ್ತು, ಊರಲ್ಲೆಲ್ಲ ನಡೀತಾ ಇತ್ತು. ಪ್ರತಿಯೊಂದು ಜಾಗದಲ್ಲೂ ನಾವು ಹೋಗಿ ವಿಜೃಂಭಣೆಯಿಂದ ಅದನ್ನು ಅನುಭವಿಸ್ತಾ ಇದ್ವಿ. ಈ dasara ಹಬ್ಬದಲ್ಲಿ ಈ ಗೊಂಬೆ ಹಬ್ಬನ ನಾವು ನಡೆಸ್ತಾ ಇದ್ದೀವಿ ಅಂತಂದರೆ ಇದರ ವಿಶೇಷ ಏನು ಅಂದರೆ, ಈ ಗೊಂಬೆ ಹಬ್ಬದಲ್ಲಿ ನಮ್ಮ ಜನಜೀವನದ ಪ್ರತಿಯೊಂದು ಮುಖವನ್ನು ಅದ್ರಲ್ಲಿ ನಾವು ತೋರಿಸ್ತೀವಿ. ಈಗ ಇಲ್ಲೇ ನೋಡಿದ ಹಾಗೆ ಇಲ್ಲಿ ನಾನು ಇನ್ನೂ ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ನೋಡಿಲ್ಲ, ಆದರೆ ಇಲ್ಲಿ ನೋಡಿದೆ. ಅದರಲ್ಲಿ ಅವರು ಅಭಿಷೇಕ ಮಾಡಿಸಿದ್ದು ತೋರಿಸಿದ್ರು, ಅದಾದ ಮೇಲೆ ಅದಕ್ಕೆ ಅಲಂಕಾರ ಮಾಡಿಸಿದ್ದನ್ನು ತೋರಿಸಿದ್ರು. ಇದರೊಳಗೆ ಇನ್ನೂ ಅದರ ಮುಖ್ಯವಾಗಿ ವಿಷಯ ಏನು ಅಂದರೆ, ಅವರು ತುಂಬ ತಲೆ ಉಪಯೋಗಿಸಿ ವಿಜ್ಞಾನ, ಇಂಜಿನಿಯರಿಂಗು, ಜೊತೆಗೆ ಅಲಂಕಾರ, ಇದರೆಲ್ಲನೂ ಸೇರಿಸ್ಕೊಂಡು ಇಷ್ಟು ನೀಟಾಗಿ ಈ ಕಾರ್ಗಿಲ್ ವಾರ್ ಅಂತ ತೋರಿಸಿದ್ರು. ಅದೇ ಇನ್ನೊಂದು ವಯನಾಡಲ್ಲಿ ನಡೆದ ಈಗ ಕೆಲವು ತಿಂಗಳ ಹಿಂದೆ ನಡೆದ ಆಘಾತಗಳನ್ನೆಲ್ಲ ತೋರಿಸಿದ್ರು. ಆದರೆ ಇದನ್ನು ನಾವು ಕಣ್ಣಲ್ಲಿ ನೋಡಿಲ್ಲ. ಇಲ್ಲಿ ಒಂದು ಸಲ ಒಂದು ಪಿಕ್ಚರ್ ಕೊಟ್ಟರು, ಆ ದೃಶ್ಯ ಎಲ್ಲರಿಗೂ ಮನಸ್ಸಿನಲ್ಲಿ ನಿಲ್ಲುತ್ತೆ.
ನೋಡಿದ್ರಲ್ಲ ಬೊಂಬೆ ಮನೆ ಎಷ್ಟು ಅದ್ಭುತವಾಗಿದೆ, ಹಾಗೆ ಎಷ್ಟು ಇನ್ನೋವೇಟಿವ್ ಆಗಿದೆ. ಈ ತರಾನು ಯೋಚನೆ ಮಾಡ್ಬೋದು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಈಗಾಗಲೇ ಗೊತ್ತಾಗಿರುತ್ತೆ, ಅಫ್ಕೋರ್ಸ್ ಅವರು ಸೈನ್ಸ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಇದೇ ರೀತಿಯಾದಂತಹ ಸೈನ್ಸ್ ವಿಜ್ಞಾನನ ಬಳಸ್ಕೊಂಡು ಈ ತಂತ್ರಜ್ಞಾನಗಳನ್ನ ಬಳಸ್ಕೊಂಡು ಮಾಡಿರುವಂತಹ ಬೊಂಬೆ ಮನೆ ಇದಾಗಿದೆ. ನಮ್ಮ ಮೈಸೂರು ದಸರಾಗೆ ಒಂದು ದಸರಾಗೇನೆ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಅಂತಾನೆ ಹೇಳ್ಬೋದು. ನೀವು ಬನ್ನಿ, ಫ್ರೀ ಇದ್ದಾಗ ಒಂದು ವಿಸಿಟ್ ಮಾಡಿ. ಹಾಗೆ ಅವರು ಎಕ್ಸ್ಪ್ಲನೇಷನ್ ಕೂಡ ತುಂಬ ಅದ್ಭುತವಾಗಿ ಮಾಡ್ತಾರೆ. ನೀವು ಕೂಡ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಅಂತ ನಾನು ಹೇಳ್ತಾ ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ಕ್ಯಾಮ್ರಾಮ್ಯಾನ್ ಪಂಪಪತಿ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.